ಆಪೀಸ್ ನಾಲ್ಕು ಜಾಗದಲ್ಲಿ ತಪಾಸಣೆ ಮಾಡ್ತಾರೆ ಆದರೆ ಅವ್ರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾದಂಥ ಕಾಯ ಒಂದು ಕೆಲಸ ಆಗಲಿ ಯಾವುದು ಅವ್ರ ಸರ್ಚಿಂದ ಕಂಡು ಬರಲಿಲ್ಲ ಅವ್ರಿಗೂ ನಮಗೆ ಯಾವ ಕೆಲವು ಅವ್ರಿಗೆ ಏನು ಡೌಟ್ಫುಲ್ ಇತ್ತು ಕೆಲವು ಕಾಗದ ಪತ್ರಗಳನ್ನು ತಗೊಂಡು ಹದಿನಾಲ್ಕನೇ ತಾರೀಕು ಇ ಡಿ ಆಫೀಸಿಗೆ ಬರಬೇಕು ಅಂತ ಹೇಳಿದ್ರು ನಾನು ಹದಿನಾಲ್ಕನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ ನಾನು ಬೇರೆಯವ್ರ ಥರ ಬಿ ಜೆ ಪಿಯವ್ರು ಅವರು ಮಾಡ್ತೀನಿ ಇನ್ನೊಬ್ಬರ ನಾನೇ ಅಲ್ಲ ನನ್ನ ಇಡಿ ತನಕ ಸಮಸ್ಯೆ ಮಾಡಲಿ ನಷ್ಟ ಆಗಿರಂದ್ರೆ ನಾನು ಸತ್ಯನಾಗಿದ್ದು ನಾನು ಸತ್ಯನಾಗ್ ಹೊರಗಡೆ ಬರ್ತೀನಿ ನಾನಂತ ಇ ಡಿಗಾಗಲಿ ಯಾವುದೇ ಅಷ್ಟಾಗಲಿ ನಾನಂತ ಇಂದು ಯಾರು ಬೇಕೆಂದು ತನಿಖೆ ಮಾಡ್ಕೊ ಯಾರು ಬೇಕೆಂದು ಏನು ಬೇಕೆಂದು ಮಾಡ್ಕೊಡ್ಬೇಕು ನಾನೆಲ್ಲ ಅದಕ್ಕೂ ಸದಾ ಸತ್ಯ ಬಟ್ ಆದ್ರೆ ದುರ್ಬಳಕೆ ಮಾಡ್ಕೊತ ಇದಾರೆ ಅದನ್ನ ನೀವು ನೀವು ನೋಡ್ತಾ ಇದೀರಿ ಮಾತು ನೀವೇ ನಾನೇನು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಂತೆ ಎಲ್ಲ ಬರಲ್ಲ ಇದು ಅವ್ರ ಡ್ಯೂಟಿ ಅದು ನಾಟ್ ಬಿಡಿ ಯಾಕೆ ಯಾಕೆ ಎದುರ್ಬೇಕು ಅನ್ನೋದು ಸುಖವಾಗ್ತದೆ ನಾನು ಯಾಕೆ ಎದರ್ಬೇಕು ನಾನೇ ಫಾಲ್ಟ್ ಇದ್ರೆ ಎದುರ್ತೀನಪ್ಪ ನನ್ನ ಬೇರೆ ಸ್ಟೇಟ್ ಬೇರೆ ಕಂಟ್ರಿ ಆಸ್ತಿ ಇದ್ರೆ ನಾನು ಬೆದ್ರು ಬಿಟ್ಟು ಇವತ್ತು ನೀವು ಇಲ್ಲಿಗೂ ಬರ್ತಾ ಇಲ್ಲ ಎಲ್ಲ ಬಟ್ಟಿಟ್ಕೊಳ್ತಾ ಇದ್ದೆ ನನಗಂತ ಅವಶ್ಯಕತೆ ಇಲ್ಲ ನಾನು ಇವತ್ತೆಲ್ಲ ನಮ್ಮ ಪಾಪ ನನ್ನ ನಂಬಿಕೆ ಮಾಡಿ ಮತ ಹಾಕಿದ್ದಾರೆ ಅವರ ಎಮ್ ಎಲ್ ಎ ಯಾವತ್ತು ನಿಯತ್ತಿನಿಂದ ಇರ್ತಾನೆ ಅನ್ನೋ ಮಾತು ನಿಮ್ಮ ಮಾತಿನ ಮಾತೀನಿ ನನಗೆ ಒಂದು ಸರ್ ಈ ಸದ್ಯಕ್ಕೆ ಅವ್ರು ಯಾವ ಮಾಹಿತಿನೂ ಇಲ್ಲ ನಾನು ಬೇರೆಯವ್ರ ಥರ ಇಲ್ಲ ಸಲ್ಲದಂತೆ ಹೇಳಕ್ಕೆ ನಾನು ಅಡಿಯಲ್ಲ ನನ್ನ ಹತ್ರ ಮಾಹಿತಿ ಇರಬೇಕು ದಾಖಲೆ ಇರಬೇಕು ನಾನು ಮಾತಿನ ಮತ್ತೆ ಮಾತನಾಡ್ತೀನಿ ಸುಮ್ಮ ಸುಮ್ಮನೆ ಮಾತನಾಡಿ ಪ್ರಚಾರ ಬಿಡಿಸ್ಕೊಳ್ಳುವಂಥ ಕೆಲಸ ನಮ್ದಲ್ಲ ನನಗೆ ಗೊತ್ತಿಲ್ಲ ಇಲ್ಲೇ ತಾನೇ ಅವ್ರು ಗೈಡ್ ಮಾಡಿದ್ದಾರೆ ನಾನು ಅವ್ರ ಹತ್ರ ಕರೆದಾಗ ಕೊಡ್ತಾರೆ ಹೋದಾಗ ನಾ ಗೊತ್ತಾದರು ನಾನು ಬೇಸ್ಬು ವರ್ಕ್ ಬೇಕಂದ್ರೆ ಇಲ್ಲ ಕಮಲ ಪಕ್ಷಕ್ಕೆ ಹೋಗದೆ ಇದಕ್ಕೆ ಮಾಡಿದ್ದರೆ ಅದನ್ನೆಲ್ಲ ಮುಂದಿನ ದಿವಸ ಗೊತ್ತಾಗುತ್ತೆ ಅಂಥ ಸಮಯ ಬಂದಾಗ ಅಂಥ ಸನ್ನಿವೇಶ ಬಂದಾಗ ಖಂಡಿತವಾಗಲೂ ಮಾಧ್ಯಮದಿಂದ ನನಗೆ ಆಗಿರೋ ನೋವನ್ನು ನಿಮ್ಮ ಜೊತೆ ಹಂಚಬೇಕು ನನಗೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನು ಸಂದೇಶ ವಿಧಾನಸಭಾ ನಾನು ನಮ್ಮನ್ನು ನಿಷ್ಠಾವಂತ ಕಷ್ಟ ಹೇಳೋದು ನಿಮ್ಮ ಎಮ್ ಎಲ್ ಎ ಇರೋ ತನಕ ನೀವು ಯಾವತ್ತು ಅಂಜು ಕೆಲಸನೇ ಮಾಡಬಲ್ಲ ಯಾಕಂದರೆ ನಿಮ್ಮೇಲೆ ಯಾವತ್ತು ನಿಯತ್ತಾಗಿರ್ತಾನೆ ಪ್ರಾಣವಾದರೂ ಮೋಸ ಮಾಡುವುದು ಮತ್ತೆ ಬೇರೆ ಥರ ರಾಬರಿ ಮಾಡುವಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋ ಮಾತ್ರ ನಮ್ಮ ಕಾರ್ಯಕರ್ತರು ಈಗ ಪರಿಣಾಮತೆಯಂಥ ತಾವು ಸುಮಾರು ಇಪ್ಪತ್ತೆರಡು ಗಂಟೆಗಳ ಗಂಟೆಗೆ ಇಡಿ ಅಧಿಕಾರಿಗಳ ಜೊತೆ ಇದ್ದೀವಿ ಹೇಗಿರುತ್ತೆ ನಾವು ಈಗ ಇಡಿ ಅಧಿಕಾರಿಗಳ ಜೊತೆ ಇದ್ದಾಗ ನಂಗೆ ಸ್ವಲ್ಪ ಅದು ಇಟೆಕ್ಟ್ ಆಗುತ್ತೆ ಎಲ್ಲರಿಗೂ ಆಗುತ್ತೆ ನನಗೂ ಆಗುತ್ತೆ ಬೆಳಗ್ಗೆಯಿಂದ ರಾತ್ರಿ ಬೆಳಗ್ಗೆ ಆರೂವರೆಗೆ ಬಂದವರು ರಾತ್ರಿ ನಾಲ್ಕೂವರೆ ತನಕ ಇದ್ದರು ಸುಮ್ಮನೆ ನಾನು ಇಲ್ಲ ಅಂದರೆ ಇಲ್ಲ ಹಂಗೆ ಅಂತ ಅವ್ರು ಕೇಳೋದು ಈ ಪ್ರಶ್ನೆಗಳಿಗೆ ಸ್ವಲ್ಪ ಇರಿಸು ಮುರುಸು ಆಗುತ್ತೆ ಆದರೂ ನಾನು ಯಾವುದೇ ಕಾರಣದಿಂದ ಅದನ್ನೇನು ಹಚ್ಕೊಂಡ್ರೆ ನಿಯತ್ತಾಗಿ ಅವ್ರಿಗೆ ಮಾತನಾಡಿದ್ದೀನಿ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೊತೆಯಲ್ಲೇ ಇದ್ದು ನಾನು ಅವ್ರಿಗೆ ಹಂಗೆ ಸ್ಪಂದಿಸಿದ್ದೀನಿ ನಾನು ಯಾವುದೇ ವಿಚಾರದಲ್ಲಿ ಅವ್ರಿಗೆ ಬೇರೆ ಥರ ಎಲ್ಲ ನಾವು ಮಾಡಲು ಬಟ್ ಸ್ವಲ್ಪ ಎಂಥವ್ರಿಗೂ ಇಂಥ ಇದು ಬಂದಾಗ ಸ್ವಲ್ಪ ಇಲ್ಲಿ ಆಗುತ್ತೆ ಇಲ್ಲಿ ತನಕ ಸಹಜವಾದ ಮಾನಸಿಕ ಹಿಂಸೆ ಅಂತಾರೆ ನಿನ್ನೆ ಮಟ್ಟಿಗೆ ನನಗೇನು ಅನಿಸಿಲ್ಲ ಮುಂದಿನ ದಿನಗಳಲ್ಲಿ ಅವರು ಮುಂದೆ ಹೋಗಿ ನಾವೆಲ್ಲ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡೋ ಸಮಯದಲ್ಲಿ ಹಂಗಾಗ್ಬೋದೇನು ನಿನ್ನೆ ನನ್ನೇನು ಸಾಯಂಕಾಲ ಏಳು ಎಂಟು ಗಂಟೆ ತನಕ ನಾನು ಆಮ ಲೀವಿಂಗಲ್ಲಿ ನಾನು ಇದ್ದೆ ಒಂದು ಏಳು ಗಂಟೆ ಮೇಲೆ ಅವ್ರು ವಿಚಾರಣೆ ಮಾಡಿದರು ಅವ್ರಿಗೇನಿದ್ರು ಮೇನ್ ಉದ್ದೇಶ ನನ್ನ ಫಾರಿನ್ ಅಲ್ಲಿ ಅಸೆಟ್ಸ್ ಇದೆ ಅಂತ ನಾನು ಇಲ್ಲ ಅಂತ ನಾನೊಂದು ಕೊರೆಯದಾಗ ಅವ್ರಿಗೆ ಚಾಲೆಂಜೇ ಮಾಡಿದೆ ಅಕಸ್ಮಾತ್ ಫಾರ ಫಾರಿನ್ ಅಲ್ಲಿ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ನನ್ನ ಎಂಟೈ ನನಗಿರುವಂತ ಎಲ್ಲ ನಿಮ್ ಸರ್ಕಾರಕ್ಕೆ ಬರ್ಕೊಟ್ಟಿ ಅಂತ ಈ ಕ್ಷೇತ್ರದ ವಿರೋಧಿಗಳು ವಿಭಿನ್ನವಾಗಿ ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ ಮತದಾರರಿಗೆ ಒಂದು ನಾನು ಇವತ್ತು ಯಾವ್ದೋ ಮೀಡಿಯಾದ್ರೆ ಸಮಿತ್ರ ಕರ್ನಾಟಕದಲ್ಲ ಕನ್ನಡ ಕನ್ನಡಪ್ರಭದಲ್ಲ ಗೊತ್ತಿಲ್ಲ ಸುಬ್ಬಾರೆಡ್ಡಿಗೆ ಸಚಿವನಾಗೋ ಕನಸಿಗೆ ತಣ್ಣೀರು ಬಿದ್ದಂಗೆ ಆಯ್ತು ಅಂತ ಸಂಯುಕ್ತ ನಾಟಲ್ಲಿ ಯಾವ್ರೆಲ್ಲ ಹಾಕಿದ್ದಾರೆ ನೋಡಿದ್ರೆ ಆಕ್ಚುಲಿ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ ನಾವೇನಾದ್ರೂ ಅಕಸ್ಮಾತು ಮಾಡಿ ಪನಿಷ್ಮೆಂಟ್ ಆದ್ರೆ ಅದಕ್ಕೆ ಲೆಕ್ಕ ಬರುತ್ತಿಲ್ಲ ಆರೋಪಗಳು ನೂರು ಮಾಡಬಹುದು ನಂಗಂತೂ ನಾನು ರಾಜಕೀಯ ಪಕ್ಷದ ಇರುವಷ್ಟು ದಿನ ನಿಷ್ಠಾಗಿರ್ತೀನಿ ಒಬ್ಬನ ಮೋಸ ಮಾಡೋದು ಕೆಲಸ ಮಾಡಲ್ಲ ನನ್ನ ಕೆಲಸ ನನ್ನ ಜನದ ಸರ್ ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇದೆ ಹೈಕಮಾಂಡ್ ತಮ್ಗೆ ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ ಖಂಡಿತವಾಗ್ಲೂ ಖಂಡಿತವಾಗ್ಲು ಬೆಳಗ್ಗೆ ಫೋನ್ ಅಲ್ಲಿ ನಾನು ಫೋನ್ ಇಲ್ಲ ಅಂದ್ರೆ ಬೇರೆಯವ್ರು ಮಾಡಿ ಕೊಟ್ಟು ನಾನು ಮಾತಾಡ್ತಿದ್ದಾರೆ ಪಕ್ಷ ನಿಮ್ಮ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಎದುಕೊಂಡು ಬೇಡ ಏನಿದ್ದು ನೀನು ಅವ್ರು ಏನೇನು ಕಂಡು ಏನಾಗಿದ್ದೇನೆ ನನ್ಗೆ ಬೆನ್ನೆಲ್ಲ ಸರ್ ಇಡೀ ತನಿಖೆ ಎಷ್ಟು ರಾತ್ರಿ ಎಷ್ಟೊತ್ತವರೆಗೂ ಆಗಿಲ್ಲ ರಾತ್ರಿ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ತನಕ ತನಕ ಸುಮಾರು ಹತ್ತು ಗಂಟೆವರೆಗೂ ಕಾರ್ಯಕರ್ತರು ಮತ್ತೆ ಮುಖಂಡರು ಕಣ್ಣೀರ ಏನಂದ್ರೆ ಅವ್ರಿಗೆ ಆಗ್ಬಿಡ್ತೇನೋ